ಹಾಯ್ ಎಲ್ರಿಗೂ, ನಾನು ನಿಮ್ಮ ಟೆಕ್ಕಿ ಕನ್ನಡತಿ ರಮ್ಯಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಈ ಪುಟ್ಟ ಪ್ರಪಂಚಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
nagarapanchami ಹಬ್ಬಕ್ಕೆ ಅಂತ ಅರಿಶಿನಲೆ ಕಡುಬು ಮಾಡೋದಕ್ಕೆ ಅಂಥೇಳಿ ನಾನಿಲ್ಲಿ ಅಕ್ಕಿನ ಮಿಕ್ಸರ್ ಜಾರಿಗೆ ನೆನೆಸಿರೋ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ನುಣ್ಣಗೆ ರುಬ್ಕೋಬೇಕು ಈ ಹದಕ್ಕೆ. ಇದು ಒಂದು ಸ್ವಲ್ಪ ಹೊತ್ತಾದಮೇಲೆ ಇದಾಗತ್ತೆ. ಈಗ 1 ಚಮಚ ಎಳ್ಳು, 2 ಚಮಚ ಸ್ವಲ್ಪ ಕೊಬ್ಬರಿಯನ್ನು ನಾನು ಹುರ್ಕೊಳ್ತಾ ಇದ್ದೀನಿ ಹುರಿಗಡಲೆ ತಂಬಿಟ್ಟು ಮಾಡೋಕ್ಕೆ ಅಂತ. ಮಿಕ್ಸರ್ ಜಾರಿಗೆ 1 ಕಪ್ ಆಗುವಷ್ಟು ಹುರಿಗಡಲೆ ಹಾಕ್ಕೊಂಡಿದ್ದೀನಿ. ಹುರಿದಿರುವ ಎಳ್ಳು ಮತ್ತು ತೆಂಗಿನಕಾಯಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಪೌಡರ್ ಮಾಡಿಕೊಂಡು 3/4 ಕಪ್ ಸಕ್ಕರೆ ಬಾಣಲೆಗೆ ಹಾಕಿ ಸ್ವಲ್ಪ ನೀರು ಹಾಕಿ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಕುಟ್ಟಿರುವಂಥ ಒಂದು ಸ್ವಲ್ಪ ಏಲಕ್ಕಿಯನ್ನು ಕೂಡ ಅದಕ್ಕೆ ಘಮ ಬರೋದಕ್ಕೆ ಅಂತ ಹಾಕ್ಕೊಳ್ತಾ ಇದ್ದೀನಿ. ಕೇಸರಿ ಇದ್ದರೆ ನೀವು ಕೇಸರಿನೂ ಹಾಕ್ಕೊಳ್ಬೋದು. ಈ ಹದಕ್ಕೆ ಬರಬೇಕು ಸಕ್ಕರೆ ಪಾಕ. ಸೊ ಇದಾದಮೇಲೆ ನಾವು ನೀಟಾಗಿ ಇದು ಕುದಿದ ಮೇಲೆ ನಾವು ಮಾಡ್ಕೊಂಡಿರೋಂಥ ಹುರಿಗಡಲೆ ಪುಡಿಯನ್ನು ಹಾಕ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಆಗಬೇಕು. nagarapanchami ಗೆ ಹೆಚ್ಚಾಗಿ ಉಂಡೆಗಳನ್ನು ಮಾಡ್ತಾರೆ. ಶೇಂಗಾ ಉಂಡೆ, ಹುರಿಗಡಲೆ ಉಂಡೆ, ತಂಬಿಟ್ಟು ಅಂತ ಹೇಳ್ಬೋದು ಇದಕ್ಕೆ. ಇದನ್ನು ಗಟ್ಟಿ ಆದಮೇಲೆ ಇಳಿಸ್ಬಿಟ್ಟು ತುಪ್ಪ ಹಾಕಿ ಉಂಡೆಗಳನ್ನಾಗಿ ಮಾಡೋದು. ಹಾಗೆ ಪಕ್ಕದ ಮನೆಯಲ್ಲಿರುವಂಥ ದೇವಸ್ಥಾನಕ್ಕೆ ಹೋದ್ವಿ. ಮನೆ ಹತ್ತಿರದಲ್ಲಿರುವಂಥ ಹನುಮಂತನ ದೇವಸ್ಥಾನ. ಅಲ್ಲಿ ಪವಮಾನ ಹೋಮ ಅಂತ ನಡೀತಾ ಇತ್ತು. ಹನುಮಂತನ ಒಂದು ಏನಂತಾರೆ ರಂಗೋಲಿಯನ್ನು ಅದ್ಭುತವಾಗಿ ಹಾಕಿದ್ರು. ಪವಮಾನ ಹೋಮದ ಬಗ್ಗೆ ನಾನು ಪ್ರಥಮವಾಗಿ ಕೇಳ್ತಾ ಇರೋದು. ನೀವು ಯಾರಾದರೂ ಇದ್ರ ಮೊದಲೇ ಕೇಳಿದರೆ, ತಿಳಿದಿದ್ರೆ ಅದ್ರ ಬಗ್ಗೆ ಏನು ಅಂತ ನನಗೂ ತಿಳಿಸಿ. ಸೊ ಇವಾಗ ಉಂಡೆ ಮಾಡಿಕೊಂಡು ನಾನು ಇದನ್ನು ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದಾದಮೇಲೆ ನಾನು ಅರಿಶಿನ ಎಲೆ ಕಡುಬಿಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಅದನ್ನು ಮಿಕ್ಸ್ ಮಾಡಿಕೊಂಡು ಎಲೆಗಳನ್ನು ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಒಂದು ಸ್ವಲ್ಪ 3/4 ಕಪ್ ತೆಂಗಿನ ತುರಿ, ಸ್ವಲ್ಪ ಬೆಲ್ಲ. ನಾನು ಆರ್ಗ್ಯಾನಿಕ್ ಬೆಲ್ಲ ಬಳಸ್ತಾ ಇದ್ದೀನಿ. ಆರ್ಗ್ಯಾನಿಕ್ ಬೆಲ್ಲ ನಿಮಗೆ ನೋಡಿ ಈ ಥರ ಬರುತ್ತೆ, ಸ್ವಲ್ಪ ಕಪ್ ಕಪ್ ಕಲರ್ ಇರುತ್ತೆ. ಸೊ ಇದನ್ನು ಮಿಕ್ಸ್ ಮಾಡಿಕೊಂಡು ಅರಿಶಿನ ಎಲೆ ತೊಗೊಂಡು ಮಾಡ್ಕೊಳ್ತಾ ಇದ್ದೀನಿ. ಅರಿಶಿನ ಎಲೆ ಎರಡೇ ದೊಡ್ಡದು ಇದ್ದಿದ್ದು. ಅದಾದಮೇಲೆ ನಾನು ಬಾಳೆಲೆ ಒಳಗೆ ಅರಿಶಿನ ಎಲೆ ಚಿಕ್ಕ ಚಿಕ್ಕದನ್ನು ಇಟ್ಟು ಅದರ ಮೇಲೆ ಮಾಡ್ಕೊಳ್ತಾ ಇದ್ದೆ. ಅದು ಕೂಡ ನಮಗೆ ಒಳ್ಳೆ ಘಮ ಕೊಡುತ್ತೆ. ಸೊ ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ತೆಳ್ಳಗೆನೂ ಆಗಬಾರ್ದು. ಬೆಲ್ಲ ಹಾಕಿ ನಾವು ಮಾಡೋದ್ರಿಂದ ಸ್ವಲ್ಪ ನೀರಾಗತ್ತಲ್ಲ ಬೆಲ್ಲ ಕರಗಿ, ಹಾಗಾಗಿ ನಾವು ಅದಕ್ಕೆ ತುಂಬ ತೆಳ್ಳಗೆ ಮಾಡ್ಕೋಬಾರ್ದು. ಇದನ್ನು ಈ ಥರ ಮಡಚಿ ಹಬೆಯಲ್ಲಿ ಬೇಯಿಸ್ಕೊಳ್ಳೋದು. ನನಗೊಂದು 2-3 ಎಲೆ ಈ ಥರ ಸಿಕ್ತು, ದೊಡ್ಡ ಎಲೆ. ಅದಾದಮೇಲೆ ಮಿಕ್ಕಿದ್ದೆಲ್ಲ ಚಿಕ್ಕ ಚಿಕ್ಕದಾಗಿರೋದ್ರಿಂದ ನಾನೇನು ಮಾಡಿದೆ ಅಂತ ಹೇಳಿದರೆ, ಬಾಳೆ ಎಲೆ ಒಳಗೆ ಈ ಥರ ಇಟ್ಟು ಎಲೆಗಳನ್ನು ಈ ಥರ ಮಧ್ಯದಲ್ಲಿ ಇಟ್ಟು ಅದನ್ನು ಈ ಥರ ಮಾಡಿಕೊಂಡು ಹರಡ್ಕೊಂಡು ಹಿಟ್ಟನ್ನು ಬೇಕಾದ ಥರ ಹರಡಿಕೊಂಡು ನಾನಲ್ಲಿ ತೆಂಗಿನ ತುರಿ ಮತ್ತು ಬೆಲ್ಲದ ಮಿಶ್ರಣವನ್ನು ಅದಕ್ಕೆ ಹಾಕಿದ್ದೀನಿ. ಇವಾಗ ಈ ಥರ ಹಾಕ್ಕೊಂಡಿದ್ದೀನಿ. ಸೊ ನೋಡಿ ಇವಾಗ ಇದು ಕೂಡ ರೆಡಿ ಆಯಿತು. ಹಾಗೆ ಹಬ್ಬದ ದಿನ ಬೆಳಗ್ಗೆ ನಾನಿಲ್ಲಿ ಏನು ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ರಂಗೋಲಿ ಹಾಕಿ ಹೊಸ್ತಿಲೆಲ್ಲ ತೊಳೆದು ಎಲ್ಲನೂ ತೊಳೆದು ನಾನಿಲ್ಲಿ ಹೊಸ್ತಿಲಿಗೆ ಏನು ರಂಗೋಲಿ ಬರೆದು ಇದೆಲ್ಲ ಮಾಡ್ಕೊಳ್ತಾ ಇದ್ದೀನಿ ಕೆಲಸ. ಸ್ನಾನ ಮುಗಿಸ್ಬಿಟ್ಟು ಹಬ್ಬದ ದಿನ ಅಂತಂದಮೇಲೆ ಇದೆಲ್ಲ ಮಾಡೋದು ಇದೇ ಇದ್ದಿದ್ದೆ, ಎಲ್ಲ ಬೆಂದಿತ್ತಲ್ವ, ಹಾಗಾಗಿ ದೇವರಿಗಿಟ್ಟು ನೈವೇದ್ಯ ಮಾಡಿ ಎಲ್ಲ ಆಯಿತು. ಅದಾದಮೇಲೆ ನಾನು ದೇವಸ್ಥಾನಕ್ಕೆ ಹೋದ್ವಿ.
ದೇವತಾರಕ್ಷಾಂ ಧಾರಯಾಮಿ.
ನೋಡಿದ್ರಲ್ಲ ಹನುಮಂತನ ರಂಗೋಲಿ ಹೆಂಗಾಗಿತ್ತು ಅಂತ ಹೇಳಿ.
ಸೊ ಎಲ್ಲರಿಗೂ nagarapanchami ಹಬ್ಬದ ಶುಭಾಶಯಗಳು. ಇವತ್ತು nagarapanchami, ಹಾಗಾಗಿ ಹಬ್ಬದ ಅಡುಗೆ ಮಾಡ್ತಾ ಇದ್ದೀನಿ ನಾನು. ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ನನಗೆ ಈ ವರ್ಷ ಸ್ಪೆಷಲ್, ಯಾಕಂದರೆ ಮಗ ಹುಟ್ಟಿದ ಅವನಿಗೆ ಮೊದಲನೇ ಹಬ್ಬ ಎಲ್ಲನೂ ಕೂಡ ಈ ವರ್ಷ. ಕಳೆದ ವರ್ಷ ಈ ಟೈಮಿಗೆ ನಾನು ಪ್ರೆಗ್ನೆನ್ಸಿಯಲ್ಲಿದ್ದೆ, ಹಾಗಾಗಿ. ಮತ್ತೇನು ಅಂತ ಹೇಳಿದರೆ, nagarapanchami ದಿನ ಅರಿಶಿನ ಎಲೆ ಕಡುಬು ಮಾಡ್ತಾರೆ, ತಂಬಿಟ್ಟು ಮಾಡ್ತಾರೆ, ಇದೆಲ್ಲ ಸ್ಪೆಷಲ್. ಅರಿಶಿನ ಎಲೆ ಕಡುಬು ಯಾಕೆ ಸ್ಪೆಷಲ್ ಅಂತ ಹೇಳಿದರೆ, ನಾಗನಿಗೆ ಅರಿಶಿನ, ಹಾಲು ಇದೆಲ್ಲ ತುಂಬ ಸ್ಪೆಷಲ್. ಹಾಗಾಗಿ ಆ ದಿನ ಏನು ಅಂತ ಹೇಳಿದರೆ, ಅರಿಶಿನ ಎಲೆ ಕಡುಬು, ಅರಿಶಿನ ಎಲೆಯಲ್ಲಿ, ಅರಸಿನದ ಎಲೆಯಲ್ಲಿ ಕುರ್ಕುಮಿನ್ ಅಂತ ಪೋಷಕಾಂಶ ಇದೆ ಅಂತ ಇದು ನಾನು ಓದಿ ತಿಳ್ಕೊಂಡಿರೋದು. ನಾನು ಎಲ್ಲರೂ ಓದಿನೇ ತಿಳ್ಕೊಬೇಕಲ್ವ. ಸೊ ಅದರಲ್ಲಿ ಏನಂದರೆ ತುಂಬ ಔಷಧೀಯ ಗುಣ ಇದೆ, ಮತ್ತು ಅದು ಉರಿಯೂತ ಮತ್ತು ನೋವು ನಿವಾರಕ ಅಂತ ಹೇಳ್ತಾರೆ. ಸೊ ಏನಾದರೂ ಶರೀರದಲ್ಲಿ ನೋವುಗಳಿದ್ದರೆ ಅದೆಲ್ಲ ಇದ್ದರೆ ಕಡಿಮೆ ಆಗತ್ತೆ. ಆ ದಿನ ತಿಂದರೆ ಜಾಸ್ತಿ ಏನು ಒಳ್ಳೆಯದು ಅಂತ ಹೇಳಿ ಹೇಳ್ತಾರೆ. ಸೊ ಹಾಗಾಗಿ nagarapanchami ವಿಶೇಷತೆ. ಸೊ ಹೆಚ್ಚಾಗಿ ಏನು ಮಾಡ್ತಾರೆ ಅಂದರೆ, ಆಚರಣೆ ಅಂದರೆ ಮನೆಗಳಲ್ಲಿ ಪೂಜೆ ಮಾಡಿ ದೇವರಿಗೊಂದು ಆರತಿ ಮಾಡಿ, ನಾಗ ದೇವರು ಅನ್ನೋದು ಶಿವನ ಕೊರಳಲ್ಲಿ ಕೂಡ ನಾಗ ಇರೋದ್ರಿಂದ ವಿಶೇಷತೆ, ಶಿವನ ಪೂಜೆ ಕೂಡ ವಿಶೇಷತೆನೇ ಆ ದಿನ. ಮತ್ತು ನಾಗನಿಗೆ ಹಾಲು ಇದು ಮಾಡ್ತಾರೆ, ಅರಿಶಿನ ಎಲೆ ಕಡುಬು, ಅರಿಶಿನದಿಂದ ತಯಾರು ಮಾಡಿದಂತಹ ಕೆಲವು ಖಾದ್ಯಗಳನ್ನು ನೈವೇದ್ಯ ಮಾಡ್ತಾರೆ. ದೇವಸ್ಥಾನಗಳಿಗೆ ಹೋಗಿ ಹಾಲು ಅಭಿಷೇಕ ಮಾಡ್ತಾರೆ. ಮತ್ತು ತಂಬಿಟ್ಟು ಜಾಸ್ತಿ ಮಾಡ್ತಾರೆ. ತಂಬಿಟ್ಟು ತುಂಬ ವಿಧ ವಿಧವಾದ ತಂಬಿಟ್ಟು. ನಾನು ಹುರಿಗಡಲೆ ತಂಬಿಟ್ಟು ಮಾಡಿದ್ದೇನೆ ಇವತ್ತು ನೈವೇದ್ಯಕ್ಕೆ ಅಂತ ಹೇಳಿ. ಮತ್ತು ಇನ್ನು ಹಾಲು ಅಭಿಷೇಕ ಮಾಡೋದ್ರಿಂದ ಹಾಲಿನ ಪಾಯಸ, ಹಾಗೆ ಹಾಲಲ್ಲಿ ಮಾಡಿರೋಂಥ ಕೆಲವು ಖಾದ್ಯಗಳನ್ನು ಕೂಡ ನೈವೇದ್ಯ ಮಾಡ್ತಾರೆ. ಸೊ ಡಿಪೆಂಡ್ ಆಯಿತಾ ಹಾಗೆ. ಸೊ ಹಾಗೆ ಇದೆಲ್ಲ ಏನು nagarapanchamiಯ ವಿಶೇಷತೆ. ಸೊ ಇನ್ನೇನಾದರೂ ನಿಮಗೇನಾದರೂ ವಿಶೇಷತೆ ಗೊತ್ತಿದ್ದರೆ, ಇನ್ನು ಸುಮಾರು ಪುರಾಣ ಕಥೆಗಳು ಕೂಡ ಇದೆ ಏನೇನೋ. ನಾನು ಹಾಗೆ ಕತೆಗಳನ್ನು ಹೇಳ್ತಾ, ನಾನು ಓದಿದ್ದೆ ಕತೆಗಳನ್ನು ಹೇಳ್ತಾ ಹೋದರೆ ವಿಡಿಯೋ ಫುಲ್ ಆಗತ್ತೆ. ಸುಮಾರು ಪುರಾಣ ಕತೆಗಳಿದೆ ಅದರಲ್ಲಿ.
ನಿಮಗೂ ಇನ್ನೇನಾದರೂ ವಿಶೇಷತೆ ಗೊತ್ತಿದ್ದರೆ ನನಗೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಅದಾದಮೇಲೆ ನಾನು ನೈವೇದ್ಯಕ್ಕೆ ಹಬ್ಬಕ್ಕೆ ಅಂತ ಮಾಡಿರೋ ಪಕ್ಷಗಳು ತಂಬಿಟ್ಟು, ಕೋಡ್ಬಳೆ, ಬೀನ್ಸ್ ಪಲ್ಯ, ಸಾಂಬಾರು, ಮೊಸರನ್ನ, ಚಿತ್ರಾನ್ನ, ಹಾಗೆ ಅನ್ನ ಹಾಕಿ ಮಾಡಿದ್ದೆ. ಹಾಗೆ ಅರಿಶಿನ ಕಡುಬು ಕೂಡ ಮಾಡಿದ್ದೆ. ಸೊ ಇದಾದಮೇಲೆ ನೈವೇದ್ಯ ಮಾಡಿ ಇಲ್ಲೆಲ್ಲ ರೆಡಿ ಮಾಡ್ಕೊಳ್ಳೋದಿತ್ತು. ದೀಪ ಎಲ್ಲ ಉರಿಸ್ಬಿಟ್ಟಿದ್ದೆ ಬೆಳಗ್ಗೆನೆ, ಬಟ್ ಮಿಕ್ಕಿದ್ದೆಲ್ಲ ಅದಾದಮೇಲೆ ಆಗೋದಲ್ವ, ಹಾಗಾಗಿ ಅದೆಲ್ಲ ಮಾಡ್ಕೊಂಡಿದ್ದೆ. ಹಾಗೆ ಅದಾದಮೇಲೆ ನೈವೇದ್ಯ ಎಲ್ಲ ಮಾಡಿ ಆರತಿ ಮಾಡಿ ಪೂಜೆ ಮಾಡಿದ್ವಿ. nagarapanchami ಗೆ ಒಂದಷ್ಟು ಪುರಾಣ ಕಥೆಗಳು ಕೂಡ ಇದೆ, ಅದನ್ನು ನಾವು ಓದ್ಕೊಂಡು ತಿಳ್ಕೊಬೋದು. ಸೊ ಇದು ನಮ್ಮ ಮನೆಯ nagarapanchami ಆಗಿತ್ತು, ನೋಡಿದ್ರಲ್ಲ.
ನಾವು ಆ್ಯಕ್ಚುಲಿ ಬಾಳೆಲೆ ಊಟ ಮಾಡುವ ಅಂಥೇಳಿ, ಬಟ್ ಇಬ್ಬರು ಒಟ್ಟಿಗೆ ಊಟ ಮಾಡಲಿಕ್ಕೆ ಆಗೋದಿಲ್ಲ, ಮಗ ಚಿಕ್ಕ ಇರೋದ್ರಿಂದ, ಸಣ್ಣವನಾಗಿರೋದ್ರಿಂದ. ಸೊ ಆಮೇಲೆ ನಾನು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಲಾಸ್ಟಿಗೆ ನೆಮ್ಮದಿಯಾಗಿ ಕೂತ್ಕೊಂಡು ಊಟ ಮಾಡೋಣ ಅಂತೇಳಿ ನಾನು ಯಾವತ್ತೂ ಲಾಸ್ಟಿಗೆ ಊಟ ಮಾಡೋದು. ಸೊ ಹಬ್ಬದ ಊಟ ಸೊ ಬಾಳೆಲೆಯಲ್ಲಿ ಮಾಡಿದರೆ ಅದಕ್ಕೊಂದು ಏನು, ಇಲ್ಲಿ ಸಿಟಿ ಆದ್ರೂ ಇಲ್ಲಿ ಪಕ್ಕದಲ್ಲೊಂದು ಬಾಳೆಲೆ ಇದಿದೆ. ಸೊ ಅದು ತೊಗೊಂಬರ್ತೀವಿ, ಇಲ್ಲ ಹೊರಗಡೆಯಿಂದ ತೊಗೊಂಬರ್ತೀವಿ, ಎನಿಥಿಂಗ್.
ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ.
ನಾನು ನಿಮ್ಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್.